ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಶರಣು Omkar, Omkar career academy K S ಮತ್ತು ಪಿ ಎಸ್ ಐ ತರಬೇತಿ ಕೇಂದ್ರ, ಸಿಂದಗಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಜೀವನದಲ್ಲಿ ಸಾಧಿಸುವುದು ಹೇಗೆ, ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಕೂಡ ಆತ್ಮೀಯ ಸ್ವಾಗತ. ಪ್ರಿಯ ಸ್ಪರ್ಧಾ ಮಿತ್ರರೇ, ಇಂದಿನ ಯುವ ಪೀಳಿಗೆ ಮುಂದಿನ ದೇಶದ ಉತ್ತಮ ನಾಯಕರು ಅಂತ ಹೇಳ್ತೀವಿ. ಹಾಗಾದರೆ ಇಂದಿನ ಯುವ ಪೀಳಿಗೆ ಮುಂದಿನ ಉತ್ತಮ ನಾಯಕರಾಗಬೇಕಾದರೆ ಅವರಲ್ಲಿ ಯಾವ ಗುಣಗಳಿರಬೇಕು, ಅವರ ಸಾಧನೆ ಗುರಿಗಳು ಹೇಗಿರಬೇಕು, ಅವರು ಆ ಸಾಧನೆ ಗುರಿಗಳ ಎದುರಾಗುವ ಸಮಸ್ಯೆಗಳನ್ನು ಹೇಗೆ ಎದುರಿಸಬೇಕೆಂಬುದು ಕೂಡ ಬಹಳ ಮುಖ್ಯ ಆಗುತ್ತೆ. ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ಗ್ರಾಮೀಣ ಪ್ರದೇಶಗಳಿಂದ ನಗರ ಪ್ರದೇಶಗಳಿಗೆ ಬಂದು ಅಲ್ಲಿ ವಾಸಿಸಿ ಅಲ್ಲಿ ಶಿಕ್ಷಣವನ್ನು ಪಡೆದುಕೊಂಡು ನಿಮ್ಮ ಜೀವನದ ಗುರಿಯನ್ನು ಸಾಧಿಸಬೇಕೆಂಬ ಛಲ ಎರ ಎಲ್ಲರಲ್ಲಿದೆ. ಹಾಗಾದರೆ ಈ ಛಲ ಸಾಧಿಸುವುದು ಹೇಗೆ ಎಂಬ ಪ್ರಶ್ನೆ ಹಲವಾರು ಜನರಿಗೆ ಗೊಂದಲವಾಗಿದೆ. ವಿದ್ಯಾರ್ಥಿಗಳಲ್ಲಿ ಮನವಿ ಏನೆಂದರೆ, ವಿದ್ಯಾರ್ಥಿಗಳು ತಮ್ಮ ಜೀವನದ ಗುರಿಯನ್ನು ಮುಟ್ಟಬೇಕಾದರೆ ಹಲವಾರು ಅಡೆತಡೆಗಳು ಏನಾಗ್ತವೆ ಅಂತ ಕೇಳಿದಾಗ ಎದುರಾಗುತ್ತವೆ. ಈ ಹಲವಾರು ಅಡೆತಡೆಗಳನ್ನು ಬದಿಗೊತ್ತಿ ಜೀವನದ ಗುರಿಯತ್ತ ಕಡೆಗೆ ನಾವು ಸಾಗಬೇಕಾದರೆ ಆ ಸಮಸ್ಯೆಗಳನ್ನು ಹೇಗೆ ಪರಿಹರಿಸಿಕೊಳ್ಳಬೇಕೆಂಬುದು ಕೂಡ ಬಹಳ ಮುಖ್ಯ ಆಗುತ್ತೆ. ನಾ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಅಲ್ಲಿ ನೋಡಿ, ಪ್ರತಿಯೊಬ್ಬರು ಕೂಡ ನಿಮ್ಮ ಕುಟುಂಬವನ್ನು ನೆನೆಸ್ಕೊಳ್ಳಿ. ಎಷ್ಟೋ ಜನ ವಿದ್ಯಾರ್ಥಿಗಳ ಕುಟುಂಬ ಗುಡಿಸಲ ಮನೆ ಇದೆ, ಪರಸಿ ಮನೆ ಇದೆ, ಪತ್ರ ಮನೆ ಇದೆ. ಇವೆಲ್ಲವೂ ಕೂಡ ಮುಂದೊಂದು ದಿನ ಅರಮನೆ ಆಗುವುದು ಹೇಗೆ? ಎಷ್ಟೋ ಸ್ಪರ್ಧಾ ಮಿತ್ರರ ತಂದೆ ತಾಯಿಗಳು ಬೇರೆ ಬೇರೆ ವೃತ್ತಿಗಳಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಆ ವಿದ್ಯಾರ್ಥಿಗಳ ತಂದೆ ತನ್ನ ಮಗ ಉತ್ತಮ ನಾಯಕನಾಗಿದ್ದಾನೆ, ಹಾಗಾಗಿ ನಾನು ಚೆನ್ನಾಗಿರಬೇಕೆಂದು ಬಯಸುವುದು ಹೇ ಯಾವಾಗ? ಇವೆಲ್ಲ ಹಲವಾರು ಪ್ರಶ್ನೆಗಳನ್ನು ನೋಡಿದಾಗ ಇವತ್ತಿನ ವಿದ್ಯಾರ್ಥಿಗಳಲ್ಲಿ ಆತ್ಮಸ್ಥೈರ್ಯ ಮತ್ತು ಅದರ ಜೊತೆಗೆ ತಾಳ್ಮೆ ಕಡಿಮೆ ಆಗ್ತಾ ಇದೆ. ಏಕೆ ಎಂಬ ಪ್ರಶ್ನೆಗಳನ್ನು ಬಂದಾಗ ನನ್ನ ಹತ್ರ ನಿಮಗೆ ತೋರ್ಸೋಕೆ ಏನಿದಾವೆ ಅಂತ ಕೇಳಿದಾಗ ಎರಡಿದಾವೆ ನೋಡಿ. ಒಂದು ಪುಸ್ತಕ, ಇನ್ನೊಂದು ಮೊಬೈಲ್. ಸರ್, ಈ ಪುಸ್ತಕಕ್ಕೂ ಮತ್ತು ಮೊಬೈಲ್ಗೂ ಏನು ವ್ಯತ್ಯಾಸ ಇದೆ ಅಂತ ನಾವು ತೆಗೆದುಕೊಂಡು ಹೋದಾಗ ಸ್ನೇಹಿತರೆ, ನಾವು ನೋಡಿ ಇವತ್ತಿನ ಎಲ್ಲ ಚಿಕ್ಕ ಮಕ್ಕಳಿಂದ ಇವತ್ತಿನ ವಯಸ್ಕರವರೆಗೂ ಕೂಡ ಎಲ್ಲ ಪ್ರಪಂಚವೂ ಕೂಡ, ಪ್ರಪಂಚದ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಮೊಬೈಲ್ ಮ್ಯಾಗ ಏನಾಗಿದ್ದಾನೆ ಅಂತ ಕೇಳಿದಾಗ ಅವಲಂಬಿತನಾಗಿದ್ದಾನೆ. ಮೊಬೈಲ್ ಬಳಸುವ ತಪ್ಪಲ್ಲ, ಮೊಬೈಲ್ ಬಳಕೆ ಮಾಡುವ ರೀತಿ ತಪ್ಪಿದೆ. ಏನಿದೆ ನೋಡಿ, ಒಂದು ಕಡೆ ಪುಸ್ತಕ ಇದೆ, ಒಂದು ಕಡೆಗೆ ಮೊಬೈಲ್ ಇದೆ, ಎರಡೂ ನಮ್ಮ ಹತ್ರನೇ ಇದ್ದಾವೆ. ಈ ಪುಸ್ತಕಕ್ಕೂ ಮತ್ತು ಮೊಬೈಲ್ಗೂ ವ್ಯತ್ಯಾಸ ನೋಡಿದಾಗ ಪುಸ್ತಕದಲ್ಲಿ ಆ ಪರಿವಿಡಿಯಲ್ಲಿ ಒಳಗೊಂಡಂಥ ಮತ್ತು ಸಿಲೆಬಸ್ ಮಾತ್ರ ಒಳಗೊಂಡಿದೆ, ಆದರೆ ಮೊಬೈಲ್ಗಳಲ್ಲಿ ಇಡೀ ಪ್ರಪಂಚದ ಜ್ಞಾನವಿದೆ. ಆದ ಈ ಮೊಬೈಲ್ ಕುರಿತು ನನ್ನ ಸ್ನೇಹಿತ ಒಂದು ಕವನ ಬರೆದಿದ್ದ. ಏನು ಅಂದರೆ, ಒಮ್ಮೆ ಸವರಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ಸವರಿದರೆ ಮಗುದೊಮ್ಮೆ, ಸದಾ ಸವರಬೇಕೆನ್ನುತ್ತೆ ನಿನ್ನ ಕೆನ್ನೆ ಅಂತ ಹೇಳಿದ. ಎಲ್ಲ ವಿದ್ಯಾರ್ಥಿಗಳು ವಾ ವಾ ಅಂತ ಅವರು ಹೇಳಿಕೆ ನೀಡಿದರು. ಅವ ಹೇಳ್ತಾನೆ, ಒಮ್ಮೆ ಸವರಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ಸವರಿದರೆ ಮಗುದೊಮ್ಮೆ ಸದಾ ಸವರಬೇಕಿರುತ್ತೆ ನಿನ್ನ ಕೆನ್ನೆ. ಇಡೀ ಪ್ರಪಂಚ ಇರುವುದು ನಿನ್ನ ಕೈಯಲ್ಲಿ, ನೀನಿರುವುದು ನನ್ನ ಕೈಯಲ್ಲಿ, ಅದೇ ಮೊಬೈಲ್ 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 ಅಂತ ಹೇಳ್ತಾನೆ. ಸ್ನೇಹಿತರೆ, ಪುಸ್ತಕೀಯ ಭಾಷೆ ನೋಡಿ, ಇಲ್ಲಿ ಇರ್ತಕ್ಕಂಥ ವಿಷಯಕ್ಕೂ ಈ ಮೊಬೈಲ್ಗಳ ವಿಷಯಕ್ಕೂ ಅಗಾಧವಾಗಿದೆ. ಮೊಬೈಲನ್ನು ಬಳಕೆ ಮಾಡ್ಕೊಂಡು ಇವತ್ತು ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೊಂಡು ಹಲವಾರು ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಏನು ಮಾಡ್ಕೋಬಹುದು, ಬದಲಾಯಿಸ್ಕೊಳ್ಬಹುದು. ಆದರೆ ಪುಸ್ತಕಕ್ಕೂ ಮತ್ತು ಮೊಬೈಲ್ಗೂ ನಾವು ಎರಡನ್ನ ಹೋಲಿಕೆ ಮಾಡಿದಾಗ ಇಲ್ಲಿ ಮೊಬೈಲ್ ಹೇಳ್ತಂತೆ, ಓ ನನ್ನ ಆತ್ಮೀಯ ಸ್ನೇಹಿತ, ಒಂದು ಬಾರಿ ತಲೆ ತಗ್ಗಿಸಿ ನೀನು ನನ್ನನ್ನು ನೋಡು, ಜಗತ್ತಿನಲ್ಲಿ ನಿನ್ನನ್ನು ತಲೆ ಎತ್ತದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ ಅಂಥೇಳಿ. ಪಕ್ಕದಾಗಿರ್ತಕ್ಕ ಇನ್ನೊಬ್ಬ ಪುಸ್ತಕ ಸ್ನೇಹಿತ ಹೇಳ್ತಾನಂತೆ, ಓ ನನ್ನ ಆತ್ಮೀಯ ಸ್ನೇಹಿತ, ಒಂದು ಬಾರಿನೇ ತಲೆ ತಗ್ಗಿಸಿ ಓದು, ಜೀವನದಲ್ಲಿ ಮತ್ತೊಮ್ಮೆ ನಿನ್ನನ್ನು ತಲೆ ತೆಗ್ಗಿಸದ ಹಾಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳುತ್ತೆ. ಈ ಪುಸ್ತಕಕ್ಕೂ ಮತ್ತು ಮೊಬೈಲ್ಗಿರ್ತಕ್ಕಂಥ ವ್ಯತ್ಯಾಸ ಇವತ್ತಿನ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೋಬೇಕಾಗಿದೆ ಇಷ್ಟೇ. ನಿಮ್ಮ ತಂದೆ ತಾಯಿಗಳ ಕಷ್ಟಗಳನ್ನು, ನಿಮ್ಮ ಮನೆಯ ಒಂದು ಏಕೆಂದರೆ ಜೀವನವನ್ನು, ನಿಮ್ಮ ಆರ್ಥಿಕ ಮಟ್ಟವನ್ನು, ಅವೆಲ್ಲವೂ ಕೂಡ ನಿಮ್ಮ ಜೀವನದ ಸಾಧನೆಯ ಮೆಟ್ಟಿಲುಗಳಾಗಬೇಕು. ತಾವೆಲ್ಲ ವಿದ್ಯಾರ್ಥಿಗಳನ್ನು ನೋಡಿದಿರಿ, ಪ್ರಪಂಚ ಒಳಗೆ ಇಷ್ಟೆಲ್ಲ ಬದಲಾವಣೆ ಆಗಿದೆ. ಬದಲಾವಣೆ ಜಗದ ನಿಯಮ ಅಂತೀವಿ, ನಾವು ಬದಲಾಗುವುದು ಯಾವಾಗ ಅನ್ನೋ ಪ್ರಶ್ನೆ ನಮ್ಗೆ ಕಾಡಬೇಕು. ಇಲ್ಲಿ ಪುಸ್ತಕ ಮತ್ತು ಮೊಬೈಲ್ಗಳನ್ನ ನೋಡಿದಾಗ ಮೊಬೈಲ್ಗಳ ಬಳಕೆ ಅತಿ ಹೆಚ್ಚಾಗಿದ್ದರಿಂದ ಈ ಮೊಬೈಲ್ಗಳು ಅತಿ ಹೆಚ್ಚಾಗಿ ವಿದ್ಯಾರ್ಥಿಗಳು ಒಳ್ಳೆಯದಕ್ಕೂ ಬಳಸ್ಕೋಬಹುದು, ಕೆಟ್ಟದಕ್ಕೂ ಬಳಸ್ಕೋಬಹುದು. ಎಲ್ಲ ನನ್ನ ಪಾಲಕರಲ್ಲಿ ಮೊದಲ ವಿನಂತಿ, ನಿಮ್ಮ ಮಕ್ಕಳು ಮುಂದಿನ ಉತ್ತಮ ನಾಯಕರಾಗಬೇಕಾದರೆ ಅವರಿಗೆ ಯಾವುದು ಅವಶ್ಯಕತೆ ಇದೆ ಅವುಗಳನ್ನು ಮಾತ್ರ ಸಲಕರಣೆಗಳನ್ನು ಅವರಿಗೆ ಒದಗಿಸಿ. ಬಟ್ ಇವತ್ತಿನ ಒಂದು ಸ್ಪರ್ಧಾ ಜಗತ್ತಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಎಲ್ಲರೂ ಕೂಡ ಮೌಲ ಮೊಬೈಲ್ನ ಮೇಲೆ ಅವಲಂಬಿತರಾಗಿದ್ದರಿಂದ ಶಿಕ್ಷಣದಲ್ಲಿ ಆಸಕ್ತಿ ಏನಾಗ್ತಾ ಇದೆ ಎಂದು ಕೇಳಿದಾಗ ಕಡಿಮೆ ಆಗ್ತಾ ಇದೆ. ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ನಾನು ಸಾಧಿಸಬೇಕು, ನಾನು ಪೊಲೀಸ್ ಆಗಬೇಕು, ಪಿ ಎಸ್ ಐ ಆಗಬೇಕು, ಎಸ್ ಡಿ ಆಗಬೇಕು, ಎಫ್ ಡಿ ಆಗಬೇಕು, ಹೀಗೆ ಕರ್ನಾಟಕದ ಒಬ್ಬ ಒಳ್ಳೆಯ ಉತ್ತಮ ಕೆ ಎಸ್ ಆಫೀಸರ್ ಆಗಬೇಕು, ಭಾರತ ದೇಶ ಕಂಡಂಥ ಉನ್ನತ I A S ಮತ್ತು I P S ಅಧಿಕಾರಿಗಳಾಗಬೇಕು ಅಂತ ಬಯಸ್ತಾರೆ. ಅವೆಲ್ಲ ಬಯಕೆಗಳು ಕೂಡ ನನಸಾಗಬೇಕಾದ್ರೆ ವಿದ್ಯಾರ್ಥಿಗಳ ಜೀವನದಲ್ಲಿ ಕೆಲವು ತ್ಯಾಗಗಳನ್ನು ಮಾಡಬೇಕು. ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಓದಿನ ಕಡೆಗೆ ಅತಿ ಹೆಚ್ಚಿನ ಹವ್ಯಾಸಗಳನ್ನು ಬೆಳೆಸಿಕೊಂಡು ಇತರೆ ಚಟುವಟಿಕೆಗಳಿಗೆ ತಮ್ಮ ಗಮನವನ್ನು ಕಡಿಮೆ ಕೊಟ್ಟಿದ್ದೇ ಆದಲ್ಲಿ ವಿದ್ಯಾರ್ಥಿಗಳ ಸಾಧನೆ ಅತಿ ಬೇಗನೆ ಏನಾಗುತ್ತೆ ಅಂತ ಕೇಳಿದಾಗ ತಮ್ಮ ಗುರಿಯನ್ನು ಮುಟ್ಟುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಇವತ್ತಿನ ದಿನಮಾನಗಳಲ್ಲಿ ಅತಿ ಹೆಚ್ಚು ಓದಬೇಕು, ಒಳ್ಳೊಳ್ಳೆ ಪುಸ್ತಕಗಳನ್ನು ಖರೀದಿಸಬೇಕು. ಈ ಸ್ಪರ್ಧಾತ್ಮಕ ಜಗತ್ತಿಗೆ ಸಂಬಂಧಪಟ್ಟಂಥ ಯಾವ ಪುಸ್ತಕಗಳು ಉತ್ತಮವಾಗಿವೆ ಆ ಪುಸ್ತಕಗಳನ್ನು ಖರೀದಿಸಿ ನೀವೇನು ಪೊಲೀಸ್ ಆಗಬೇಕಾ ಅಥವಾ ಡಿ ಆರ್ ಪೊಲೀಸ್ ಆಗಬೇಕಾ, ಪಿ ಎಸ್ ಐ ಆಗಬೇಕಾ, ಎಸ್ ಡಿ ಆಗಬೇಕಾ, ಎಫ್ ಡಿ ಎ ಆಗಬೇಕಾ, ಅಥವಾ ಗ್ರಾಮ ಆಡಳಿತಾಧಿಕಾರಿಗಳಾಗಬೇಕಾ ಅಥವಾ ಪಿ ಡಿ ಒ ಆಗಬೇಕಾ ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೊಂಡು ಆ ಪರೀಕ್ಷೆಗಳಿಗೆ ಯಾವ ಪುಸ್ತಕಗಳು ಅತ್ಯುತ್ತಮ ಎಂಬುದನ್ನು ಆಯ್ಕೆ ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ವಿಷಯವನ್ನು ಆಳವಾಗಿ ಅಧ್ಯಯನ ಮಾಡಿ ನೀವು ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಸಂಗ್ರಹಿಸಿ ನೀವು ಪರೀಕ್ಷೆಗಳಿಗೆ ಹಾಜರಾದರೆ ನಿಮ್ಮ ಒಂದು ಅಂಕಗಳು ಉತ್ತಮ ಸ್ಕೋರ್ಗಳ ಪಟ್ಟಿಗಳಲ್ಲಿ ಇರುತ್ತೆ. ಇವತ್ತು ವಿದ್ಯಾರ್ಥಿಗಳ ಆಸಕ್ತಿ, ಅವರ ವಿಚಾರ, ಅವರ ಹಾವಭಾವಗಳು, ಅವರ ಮುಂದಿನ ಕನಸು ಎಲ್ಲವೂ ಕೂಡ ಚ ಸಾಧಿಸಬೇಕೆಂಬ ಛಲ ಇದೆ, ಆದರೆ ಸಾಧಿಸಲು ಸಾಧ್ಯವಾಗುತ್ತಿಲ್ಲ ಎಂಬ ಬಯಕೆ ಎಲ್ಲರಲ್ಲಿ ಕೂಡ ಕಾಣುತ್ತಿದೆ. ಅದಕ್ಕೆ ನಾನು ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಹೇಳಿದೆ, ಒಂದು ಮೊಬೈಲ್ ಮತ್ತು ಒಂದು ಪುಸ್ತಕ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತ ಕೇಳಿದಾಗ, ಪುಸ್ತಕ ಪರಿವೇಳಿರ್ತಕ್ಕಂಥ ವಿಷಯಗಳನ್ನು ಮಾತ್ರ ಒಳಗೊಂಡ್ರೆ ಮೊಬೈಲ್ ಇಡೀ ಪ್ರಪಂಚದ ಜ್ಞಾನವನ್ನು ಒಳಗೊಂಡಿದೆ. ಆ ಮೊಬೈಲ್ ಇರೋದು ಯಾರ ಕೈಯಲ್ಲಿ ಅಂತ ಕೇಳಿದಾಗ ನಮ್ಮ ಕೈಯಲ್ಲಿ. ಮೊಬೈಲ್ಗಳ ಬಳಕೆ ಮಿತವಾಗಿದ್ದರೆ, ಪುಸ್ತಕಗಳ ಬಳಕೆ ಹೆಚ್ಚಾಗಿದ್ದರೆ ವಿದ್ಯಾರ್ಥಿಗಳ ಸಾಧನೆ ಬೇಗನೆ ಏನಾಗುತ್ತೆ ಅಂತ ಕೇಳಿದಾಗ ಗುರಿ ಮುಟ್ಟುತ್ತೆ. ಇವತ್ತು ನಾನು ಎಷ್ಟೇ ಗ್ರಾಮೀಣ ಪ್ರತಿಭೆ ಸ್ಪರ್ಧಾ ಮಿತ್ರರಿಗೆ ಹೇಳುವುದು, ಸ್ನೇಹಿತರೆ, ನಿಮ್ಮ ತಂದೆ ತಾಯಿಗಳೆಲ್ಲರೂ ಕೂಡ ಹೊಲದಲ್ಲಿ ಎಷ್ಟು ಕಷ್ಟಪಡ್ತಾರೆ, ಅದರ ಹವ್ಯಾಸಗಳು ಹೇಗಿವೆ, ಅದರ ವಿಚಾರಗಳು ಹೇಗಿವೆ. ಒಬ್ಬ ತಂದೆ ತನ್ನ ಪ್ರಾಣವನ್ನು ಬದಿಗಿಟ್ಟು ತನ್ನ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಕೆಲಸ ಮಾಡ್ತಾನೆ. ಒಬ್ಬ ತಾಯಿ ತನ್ನ ಉಸಿರನ್ನು ಕಟ್ಟಿ ಮಗುವಿನ ಭವಿಷ್ಯಕ್ಕಾಗಿ ತನ್ನ ಪಣ ತೊಟ್ಟು ಇವತ್ತು ನಿಮಗಾಗಿ ನಿಮ್ಮೊಂದಿಗೆ ಹೆಜ್ಜೆ ಹಾಕ್ತಿದ್ದಾಳೆ. ಬಟ್ ಎಲ್ಲ ಯುವಕರು ಕೂಡ ನೀವು ನಿಮ್ಮ ಜೀವನದ ಭವಿಷ್ಯಕ್ಕಾಗಿ, ನಿಮ್ಮ ಹೆತ್ತ ತಂದೆ ತಾಯಿಗಳ ಉಸಿರಿಗಾಗಿ, ನಿಮ್ಮ ಹೆತ್ತ ತಂದೆ ತಾಯಿಗಳ ಕನಸಿಗಾಗಿ, ನಿಮ್ಮ ಹೆತ್ತ ತಂದೆ ತಾಯಿಗಳ ಅಭಿಮಾನಕ್ಕಾಗಿ ಏನು ಮಾಡಿ ಎಂದು ಕೇಳಿದಾಗ ಓದಲು ಪ್ರಾರಂಭಿಸಿ. ಓದು ನಿಮ್ಮ ಜೀವನದ ಅತ್ಯುತ್ತಮವಾದ ಗುರಿಯನ್ನು ಮುಟ್ಟಿಸಲು ಸಹಾಯಕ ಮಾಡುತ್ತೆ. ಈಗ ಒಂದು ಕಡೆ ಒಂದು ಮಾತು ಹೇಳ್ತಾರೆ, ಗೆದ್ದೇ ಗೆಲ್ಲುವೆ ಒಂದು ದಿನ ಗೆಲ್ಲಲೇಬೇಕು ಆ ಒಳ್ಳೆತನ. ಹವ್ಯಾಸ ಬದಲಿಸಿ ನೋಡು ಹಣೆಬರ ಬದಲಾಗಿತು, ದೃಷ್ಟಿ ಬದಲಿಸಿ ನೋಡು ಸೃಷ್ಟಿ ಬದಲಾಗಿತು, ದೋಣಿ ಬದಲಿಸುವ ಅಗತ್ಯವಿಲ್ಲ, ದಿಕ್ಕು ಬದಲಿಸಿದರೆ ಸಾಕು ದೋಣಿ ತನ್ನ ದಡವನ್ನು ಸೇರಿತು. ನೋಡಿ, ಲೈನ್ ಏನು ಇಂಪಾರ್ಟೆಂಟ್ ಇದೆ ಇಲ್ಲಿ ಅಂದರೆ, ಹೌದಿಲ್ಲ, ಹವ್ಯಾಸ ಬದಲಿಸಿ ನೋಡು ಹಣೆ ಬರ ಬದಲಾಗಿತ್ತು. ಅಂದರೆ ಮೊಬೈಲ್ಗಳನ್ನು ಕಡಿಮೆ ಬಳಕೆ ಮಾಡಿ ಪುಸ್ತಕಗಳನ್ನು ಹೆಚ್ಚು ಬಳಸಿ, ಅವಾಗ ನಿಮ್ಮ ಹವ್ಯಾಸಗಳೇ ಕೂಡ ಏನಾಗ್ತವೆ ಅಂದರೆ ಚೇಂಜ್ ಆಗ್ತವೆ. ಇಲ್ಲಿ ಸಂಪೂರ್ಣವಾಗಿ ಹವ್ಯಾಸ ಬದಲಿಸಿ ನೋಡು ಹಣೆ ಬರೆ ಬದಲಾಗಿತ್ತು, ದೃಷ್ಟಿ ಬದಲಿಸಿ ನೋಡು ಸೃಷ್ಟಿ ಬದಲಾಗಿತ್ತು. ನೀವು ನೋಡ್ತಕ್ಕಂಥ ವಾತಾವರಣ ಮ್ಯಾಗ ನಿಮಗೆ ಜಾಸ್ತಿ ಒಲವಿರಲಿ, ನೀವು ನೋಡ್ತಕ್ಕಂಥ ವಾತಾವರಣ ನಿಮ್ಮನ್ನು ಬದಲಾಯಿಸುತ್ತೆ. ಹಂಗಂಥೇಳಿ ದೋಣಿ ಬದಲಿಸುವ ಅಗತ್ಯವಿಲ್ಲ, ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳೋ ಅವಶ್ಯಕತೆ ಇಲ್ಲ, ಅಂದರೆ ನಿಮ್ಮನ್ನು ಚೇಂಜ್ ಮಾಡಬೇಕಂತೇನಿಲ್ಲ. ಆದರೆ ನಿಮ್ಮ ಒಂದು ಹೋಗುವ ದಿಕ್ಕದಲ್ಲ, ದೋಣಿ ಬದಲಿಸಿ ನೋಡು, ಆ ದೋಣಿ ಬದಲಿಸುವ ಅಗತ್ಯವಿಲ್ಲ, ದಿಕ್ಕು ಬದಲಿಸಿದ್ರೆ ಸಾಕು, ದೋಣಿ ತನ್ನ ದಡವನ್ನು ಸೇರಿತು ಅಂಥೇಳಿ. ಅಂದರೆ ಹೋಗ್ತಕ್ಕಂಥ ರೂಟ್ ಸರಿ ಇಲ್ಲ ಅಂದ್ರೆ ಅದನ್ನು ಆಯ್ಕೆ ಮಾಡ್ಕೊಳ್ಳೋದು ಬಿಟ್ಬಿಡಿ. ಯಾವುದು ಅತ್ಯುತ್ತಮವಾದ ಮಾರ್ಗ ಇದೆ ನಿಮ್ಮ ಜೀವನದ ಭವಿಷ್ಯ ನಿರ್ಮಾಣ ಮಾಡುತ್ತೆ, ಆ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳಿ. ಹೀಗೆ ಆಯ್ಕೆ ಮಾಡಿಕೊಂಡಂಥ ಮಾರ್ಗ ನಿಮ್ಮ ಜೀವನದ ನಿಮ್ಮನ್ನು ಅತ್ಯುತ್ತಮವಾದ ದಾರಿಗೆ ಕೊಂಡೊಯ್ಯಲು ಸಹಾಯಕವಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ನಾನು ಓದ್ತೀನಿ ಸರ್, ನಾನು ಓದ್ತೀನಿ ಅಂತಾರೆ, ಬಟ್ ಅವರ ಗುರಿಯ ಕಡೆಗೆ ಅವ್ರು ಮರ್ತೇ ಹೋಗ್ತಾರೆ. ಬಟ್ ನಿಮ್ಮ ನಿಮ್ಮ ಗುರಿಗಳು ನಿಮ್ಮ ಮುಂದಿರಲಿ, ನಿಮ್ಮ ತಂದೆ ತಾಯಿಗಳ ಕಷ್ಟಗಳು ನಿಮ್ಮ ಮುಂದಿರಲಿ, ನೀನು ಸಾಧಿಸಬೇಕೆಂಬ ಆ ಛಲ ನಿನ್ನೊಂದಿಗೆ ಇರಲಿ, ನಿಮ್ಮ ಆತ್ಮವಿಶ್ವಾಸವು ಕೂಡ ನಿಮಗೇನಾಗಿರಲಿ, ಇದಕ್ಕೆ ಜೊತೆಯಾಗಿರಲಿ. ಯಾವತ್ತೂ ಕೂಡ ನಿಮ್ಮ ಆತ್ಮವಿಶ್ವಾಸವನ್ನು ಮತ್ತು ಯಾವತ್ತೂ ಕೂಡ ನಿಮ್ಮ ತಾಳ್ಮೆಯನ್ನು, ಯಾವತ್ತೂ ಕೂಡ ನಿಮ್ಮ ಜೀವನದ ಗುರಿಯನ್ನು ಯಾವತ್ತೂ ಕೂಡ ಮರೆಯದಿರಿ. ಯಾಕೆಂದರೆ ನಿಮ್ಗೆ ಗೊತ್ತಿರಲಿ, ಸಮುದ್ರ ನೋಡಲು ಏನಾಗಿರುತ್ತೆ ಅಂತ ಕೇಳಿದಾಗ ವಿಶಾಲವಾಗಿ ಆಗಿರುತ್ತೆ, ಸಮುದ್ರ ನೋಡಲು ಕೂಡ ವಿಶಾಲವಾಗಿರುತ್ತೆ. ಹಾಗಾದರೆ ಅದಕ್ಕೆ ಹೇಳ್ತಾರೆ ಆದಿಯೂ ಇಲ್ಲ ಅಂತ್ಯವೂ ಇಲ್ಲ, ವಿಶಾಲವಾದ ಜಲಧಾರೆಗೆ ನಾವು ಸಾಗರ ಮತ್ತು ಸಮುದ್ರ ಅಂತ ಕರಿತೀವಿ. ಹಾಗೆ ಅಂಥ ವಿಶಾಲವಾದ ಒಂದು ಸಮುದ್ರ ಮತ್ತು ಸಾಗರಗಳಲ್ಲಿ ಅವಾಗವಾಗ ಅವಾಗವಾಗ ಏನು ಬರುತ್ತೆ ಅಂತ ಕೇಳಿದಾಗ ಅಲೆಗಳ ಬರುತ್ತೆ. ಬದುಕೆಂಬ ರಂಗದಲ್ಲಿ ಹಲವಾರು ಸಮಸ್ಯೆಗಳಿವೆ. ಹಾಗೆ ಅಲೆಗಳು ಬಂದು ಹೇಗೆ ಹೋಗುತ್ತೆ, ಹಾಗೆ ಸಮಸ್ಯೆಗಳು ಕೂಡ ಬಂದು ನಮ್ಮ ಜೀವನದಲ್ಲಿ ಹೋಗುತ್ತೆ. ಯಾವುಗಳನ್ನು ಕೂಡ ತಲೆ ಕೆಡಿಸಿಕೊಳ್ಳದೆ ಅವುಗಳ ಪರಿಹಾರ ಹುಡುಕಿ ವಿನಃ ಚಿಂತಿಸಬೇಡಿ, ಚಿಂತನೆ ಮಾಡಿ. ಮೊನ್ನೆ ನನ್ನ ತರಗತಿಯನ್ನು ಹೇಳುತ್ತಿರುವಾಗ ಒಂದು ಲೈನ್ ಬರೆದಿದ್ರು, ಏನು ಅಂತ ಕೇಳಿದಾಗ look local think your global ಅಂತ ಹೇಳಿ. Look local think your global. ನೀವು ನೋಡುವ ನೋಟ ಸಾಮಾನ್ಯವಾಗಲಿ, ನೀವು ಚಿಂತನೆ ಮಾಡುವ ಚಿಂತನೆಗಳು ವಿಶ್ವದತ್ತ ಹರಡಲಿ ಅಂಥೇಳಿ. ಹಾಗಾಗಿ ನಮ್ಮೆಲ್ಲ ಸ್ಪರ್ಧಾ ಮಿತ್ರರಿಗೆ ಕಿವಿ ಮಾತು, ಓದೋದ ಕಡೆಗೆ ಅತಿ ಹೆಚ್ಚು ಗಮನವನ್ನು ಹರಿಸಿ. ಈಗ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಅತಿ ಹೆಚ್ಚು ಬೇರೆ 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 ಇಲಾಖೆಯಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮೋದನೆ ಆಗಿದೆ. ಹಾಗಾಗಿ ಯಾರು ಪೊಲೀಸ್ ಆಗ್ಬೇಕು ಅನ್ಕೊಂಡಿದ್ದೀರಿ, ಯಾರು ಪಿ ಎಸ್ ಐ ಆಗ್ಬೇಕು ಅನ್ಕೊಂಡಿದ್ದೀರಿ, ಜೊತೆಗೆ ಯಾರು F D A, S D A, ಮೊನ್ನೆ ಬರೆದಂಥ ಪಿ ಡಿ ಒಗಳಲ್ಲಿ, ಹೀಗೆ ಹಲವಾರು ರೀತಿಗಳಲ್ಲಿ ತಾವು ಉತ್ತಮ ಅಧಿಕಾರಿಗಳಾಗಬೇಕಾದ್ರೆ ಶ್ರಮಪಟ್ಟು ಓದಬೇಕು. ಹಾಗಾಗಿ ತಾವೆಲ್ಲ ಕೂಡ ಒಳ್ಳೆಯ ರೀತಿಯ ಜೀವನವನ್ನು ಸಾಗಿಸಬೇಕು, ತಂದೆ ತಾಯಿಗಳ ಖುಷಿ ಆಗಬೇಕು ಅಂದರೆ ಚೆನ್ನಾಗಿ ಓದಬೇಕು. ಹಾಗಾಗಿ ತಾವೆಲ್ಲರೂ ಕೂಡ ಏನು ಅರ್ಥ ಮಾಡ್ಕೋಬೇಕು ಅಂತ ಕೇಳಿದಾಗ, ಪ್ರಯತ್ನ ಇಲ್ಲದೆ ಜೀವನದಲ್ಲಿ ಏನನ್ನು ಕೂಡ ಸಾಧಿಸಲು ಸಾಧ್ಯವಿಲ್ಲ, ಎಲ್ಲವೂ ಪ್ರಯತ್ನದಿಂದಲೇ ಮಾತ್ರ ಸಾಧಿಸಲು ಸಾಧ್ಯವಾಗುತ್ತೆ. ತಾವೆಲ್ಲ ಕೂಡ ಮುಂದಿನ ಉತ್ತಮ ಅಧಿಕಾರಿಗಳಾಗಬೇಕು, ತಾವು ಕಂಡಂಥ ಕನಸು ನನಸಾಗಬೇಕು, ಅವ್ವ ಅಪ್ಪ ಕಂಡಂಥ ಕನಸು ನನಸಾಗಬೇಕಾದ್ರೆ ತಾವು ನಿರಂತರವಾಗಿ ಓದಿನಲ್ಲಿ ಪ್ರಯತ್ನವನ್ನು ಮಾಡಿ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಪ್ರಯತ್ನ ಎಂಬ ಚಂದಿರನನ್ನು ನೀವು ಕರೆದುಕೊಂಡು ಬಂದರೆ ಸಾಕು, ಬೆಳದಿಂಗಳೆಂಬ ಯಶಸ್ಸು ನಿಮ್ಮ ಮನೆಯ ಬಾಗಿಲಿಗೆ ಬರುತ್ತೆ ಅಂಥೇಳಿ. ಹಾಗಾಗಿ ಚೂರು ಓದೋ ಕಡೆಗೆ ಅತಿ ಹೆಚ್ಚು ಜಾಸ್ತಿ ಒಲವನ್ನು ಹರಿಸ್ರಿ. ಓದು ಅನ್ನುವುದನ್ನು ಅರ್ಥ ಮಾಡ್ಕೋರಿ. ಸುಮ್ಮನೆ ಯಾವುದು ಕೂಡ ಏನು ಮಾಡ್ಕೋಬೇಡ್ರಿ ಅಂತ ಕೇಳಿದ್ರೆ ಟೈಮ್ ವೇಸ್ಟ್ ಮಾಡಬೇಡ್ರಿ. ಇದ್ದ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಗುಣಮಟ್ಟವನ್ನು ಪಡೆದುಕೊಂಡು ನಿಮ್ಮ ಜೀವನದ ಗುರಿಯತ್ತ ತಾವು ಸಾಗಬೇಕಾದ್ರೆ ಶ್ರಮದ ಹಾದಿ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಒಂದು ಕಡೆಗೆ ಹೇಳ್ತಾರೆ, ಹುಲಿಯ ಹಾಲನ್ನು ಸೇವಿಸಿದವನು ಜೀವನದಲ್ಲಿ ಗರ್ಜಿಸಲೇಬೇಕು, ಅಕ್ಷರ ಎಂಬ ಜ್ಞಾನವನ್ನು ತಾನು ನುಂಗಿದವನು ಜೀವನದಲ್ಲಿ ಸಾಧನೆ ಮಾಡಲೇಬೇಕು ಅನ್ನುವ ಪರಿಕಲ್ಪನೆಗಳು ತಮ್ಮೆಲ್ಲ ಜೀವನದ ಆಶಯಗಳನ್ನು ಈಡೇರಿಸಿರ್ತವೆ. ಹೀಗೆ ನನ್ನ ಒಂದು ವಿಶೇಷವಾದ ಕಾರ್ಯಕ್ರಮದ ಮಾತುಗಳು ನಿಮಗೆ ಇಷ್ಟ ಆದಲ್ಲಿ Omkar ಪಾಠಶಾಲೆ ಎಂಬ ಯೂಟ್ಯೂಬ್ ಚಾನಲನ್ನು ನಿಮ್ಮ ಅತ್ಯುತ್ತಮವಾದ ಸ್ನೇಹಿತರು ಉತ್ತಮ ಅಧಿಕಾರಿ ಆಗಲು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸಲಹೆಯನ್ನು ನೀಡಿ. ಓಕೆ, ಹೀಗೆ ನಿಮ್ಮ ಪ್ರೀತಿಯ Omkar Sir ಅವರ ಸೂಚನೆಗಳು ನಿಮಗೆ ಅವಾಗವಾಗ Omkar ಪಾಠಶಾಲೆ ಒಳಗೆ ತಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳುತ್ತಾ ತುಂಬು ಹೃದಯದ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ಕೂಡ ಧನ್ಯವಾದಗಳು. Thank you.